ನೀವು ಎಷ್ಟೇ ಒಳ್ಳೆಯವರಾಗಿದ್ದರೂ ಇಂದಿನ ಸಮಾಜದಲ್ಲಿ ಶತ್ರುಗಳು ನಿಮ್ಮನ್ನು ಕೆಳಗಿಳಿಸಲು ಪ್ರಯತ್ನಿಸುತ್ತಾರೆ. ಕೆಟ್ಟ ಕಣ್ಣು, ಬ್ಲ್ಯಾಕ್ ಮ್ಯಾಜಿಕ್, ಹೊಟ್ಟೆ ಕಿಚ್ಚು, ಮೂರ್ಖತನ ಇವು ನಿಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತವೆ. ಇಂತಹ ಶತ್ರುಗಳನ್ನು ನಾಶ ಮಾಡುವ ಬಹಳ ಶಕ್ತಿಯುತ ತಂತ್ರಶಾಸ್ತ್ರವಿದೆ. ಅದು ನಮ್ಮ ಅಡುಗೆ ಮನೆಯಲ್ಲಿರುವ ಮಸಾಲೆ ಡಬ್ಬಿಯೊಳಗಿನ ಸಾಸಿವೆ. ಇದೇನಪ್ಪ, ಸಾಸಿವೆಯಿಂದ Shatru Nasha ಹೇಗೆ ಮಾಡೋಕ್ಕೆ ಸಾಧ್ಯ? ಇದು ನಿಜಕ್ಕೂ ವರ್ಕ್ ಆಗುತ್ತಾ ಅಂತ ನಿಮ್ಮ ಮನಸ್ಸಲ್ಲಿ ಗೊಂದಲ ಶುರು ಆಗ್ಬೋದು. ಆದರೆ ಸ್ನೇಹಿತರೆ, ಒಂದು ಸಲ ಒಂದೇ ಒಂದು ಸಲ ಸಾಸಿವೆ ಬಳಸಿ ನಾನು ಹೇಳೋ ರೆಮಿಡಿ ಟ್ರೈ ಮಾಡಿ ನೋಡಿ, ರಿಸಲ್ಟ್ ನೀವೇ ಬಂದು ಕಮೆಂಟ್ ಮಾಡ್ತೀರಾ. ಸಾಸಿವೆ ಬಿಸಿಯಾಗಿರುತ್ತದೆ. ಇದು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳಲು ಶಕ್ತಿ ಹೊಂದಿದೆ. ಇದು ಎನರ್ಜಿ ಪೂರಕ ತತ್ವಗಳನ್ನು ಹೊಂದಿದ್ದು ಮನಸ್ಸನ್ನು ಹತೋಟಿಯಲ್ಲಿಡುತ್ತೆ. ಇದು ಆ್ಯಂಟಿವೈರಲ್ ಅಂದರೆ ವೈರಸ್ಗಳ ತೊಂದರೆಯಿಂದ ಪಾರು ಮಾಡುವ ಶಕ್ತಿಯನ್ನು ಹೊಂದಿದೆ. ನಿಮ್ಮ ಸುತ್ತಲಿನ ನೆಗೆಟಿವ್ ಎನರ್ಜಿ ಕಡಿಮೆಯಾಗುತ್ತದೆ. ಸಾಸಿವೆ ಹನುಮಾನ್, ಕಾಳಿ, ಭೈರವ ದೇವರ ಪ್ರಿಯ ವಸ್ತು. ಇದು ಶತ್ರುವಿನ ನಾಶಕ್ಕೆ ಶ್ರೇಷ್ಠವಾಗಿದೆ. ಕಪ್ಪು ಸಾಸಿವೆ ಶನಿದೇವರ ಶಕ್ತಿಯನ್ನು ಒಳಗೊಂಡಿದೆ. ಇದು ಶತ್ರುಗಳಿಗೆ ತೀವ್ರ ದಂಡನೆ ನೀಡುತ್ತದೆ. ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ನಿಮ್ಮ ಶತ್ರುಗಳ ದುಷ್ಟ ಶಕ್ತಿಗಳನ್ನು ಕಡಿಮೆಯಾಗಿಸುವುದು ಹೇಗೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳಬಹುದು. ಈ ತಂತ್ರವನ್ನು ಸರಿಯಾಗಿ ಅನುಸರಿಸಿದರೆ ನಿಮ್ಮ ಶತ್ರುಗಳು ತಾವು ತಾವಾಗಿಯೇ ನಾಶವಾಗುತ್ತಾರೆ. ಎಲ್ಲ ಪ್ರೇಕ್ಷಕರು ದಯವಿಟ್ಟು ಒಂದು ಸೆಕೆಂಡ್ ಕೂಡ ಈ ವಿಡಿಯೋವನ್ನು ಮಿಸ್ ಮಾಡಬೇಡಿ. ಇದು ಶಕ್ತಿಯುತ ತಂತ್ರ, ಮಂತ್ರಶಕ್ತಿಯ ಜ್ಞಾನ. ವಿಡಿಯೋ ಕೊನೆಯವರೆಗೂ ನೋಡಿದರೆ ಮಾತ್ರ ಸಂಪೂರ್ಣವಾಗಿ ಲಾಭ ಸಿಗುತ್ತದೆ. ನಮ್ಮ ಶತ್ರುಗಳ ನಾಶಕ್ಕಾಗಿ, ಶತ್ರುಗಳ ಕಣ್ಣಿನ ಪ್ರಭಾವದ ನಿವಾರಣೆಗಾಗಿ, ಶತ್ರುಗಳಿಂದ ಮನೆಗೆ ನೆಗೆಟಿವ್ ಎನರ್ಜಿ ಬಂದಿದ್ದರೆ ಅದನ್ನು ದೂರ ಮಾಡುವುದಕ್ಕೆ ಮತ್ತು ಶತ್ರುಗಳು ನಿಮ್ಮ ಹೆಸರಿನಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ ಅದನ್ನು ರಿಮೂವ್ ಮಾಡೋದು, ಈ ನಾಲ್ಕು ವಿಷಯಗಳ ಬಗ್ಗೆ ತುಂಬಾ ಸಿಂಪಲ್ ಆದ ರೆಮಿಡಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ Angel yubha kannadati ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ. ಬನ್ನಿ ಒಂದೊಂದೇ ರೆಮಿಡಿ ತಿಳಿದುಕೊಳ್ತಾ ಹೋಗೋಣ. ಮೊದಲನೆಯದಾಗಿ ನಮ್ಮ ಶತ್ರುಗಳ ನಾಶಕ್ಕಾಗಿ ಏನು ಮಾಡಬೇಕು? ಶನಿವಾರ ಅಥವಾ ಮಂಗಳವಾರ ರಾತ್ರಿ ಒಂಬತ್ತು ಗಂಟೆಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ಇಪ್ಪತ್ತೊಂದು ಕಪ್ಪು ಸಾಸಿವೆ ಬೀಜಗಳನ್ನು ತೆಗೆದುಕೊಳ್ಳಿ. ಅದನ್ನು ನೀವು ನಿಮ್ಮ ಹೆಸರನ್ನು ಹೇಳಿ ಅಗ್ನಿಗೆ ಹಾಕಿ ಧೂಪ ಮಾಡಿ.
ಓಂ ಹ್ರೀಂ ಶ್ರೀಂ ಕ್ಲೀಂ ಸಸ್ಯಾಯ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ. ಇದರ ಹೊಗೆ ಶತ್ರುಗಳ ದುಷ್ಟಶಕ್ತಿಯನ್ನು ನಿವಾರಿಸುತ್ತದೆ. ಈ ತಂತ್ರ ಮೂರು ಶನಿವಾರ ಮಾಡಿ ಶತ್ರುಗಳ ತಮ್ಮ ಶತ್ರುಗಳು ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತಾರೆ. ಎರಡನೆಯದಾಗಿ, ಶತ್ರುಗಳ ಕೆಟ್ಟ ಕಣ್ಣಿನ ಪ್ರಭಾವದ ನಿವಾರಣೆಗಾಗಿ ಶನಿವಾರ ಅಥವಾ ಮಂಗಳವಾರ ರಾತ್ರಿ ನಿಮ್ಮ ಮನೆಯ ಮುಂದಿನ ಹಾದಿಯಲ್ಲಿ ಈ ತಂತ್ರವನ್ನು ಮಾಡಿ. ಏಳು ಕಪ್ಪು ಸಾಸಿವೆ, ಒಂದು ನಿಂಬೆಹಣ್ಣು, ಒಂದು ಕರಿಬೇವಿನ ಎಲೆ, ಒಂದು ಕಡ್ಡಿ ತೆಗೆದುಕೊಳ್ಳಿ. ಇದನ್ನು ತುಪ್ಪದಲ್ಲಿ ಬಿಸಿ ಮಾಡಿ ಹೊಗೆ ಮೂಡಿದಾಗ ಓಂ ಕಪಾಲಿನೇ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿ. ಈ ತಂತ್ರ ಮೂರು ಶನಿವಾರ ಮಾಡಿದರೆ ಶತ್ರುಗಳು ನಿಮ್ಮ ಜೀವನದಿಂದ ಸಂಪೂರ್ಣವಾಗಿ ದೂರವಾಗುತ್ತಾರೆ. ಮೂರನೆಯದಾಗಿ, ಶತ್ರುಗಳಿಂದ ಮನೆಗೆ ನೆಗೆಟಿವ್ ಎನರ್ಜಿ ಬಂದಿದ್ದರೆ ಅದನ್ನು ದೂರ ಮಾಡುವುದಕ್ಕೆ ಈ ರೆಮಿಡಿ ಫಾಲೋ ಮಾಡಿ. ಏಳು ಕಪ್ಪು ಸಾಸಿವೆ, ಒಂದು ಲೋಹದ ತುಂಡು, ಒಂದು ಕಬ್ಬಿಣದ ಉಂಗುರ ತೆಗೆದುಕೊಳ್ಳಿ. ಇದನ್ನು ನಿಮ್ಮ ಬಾಗಿಲಿನ ಎದುರು ಮಣ್ಣಿನಲ್ಲಿ ಹೂತು ಬಿಡಿ. ಈ ತಂತ್ರ ಮಂಗಳವಾರ ಅಥವಾ ಶನಿವಾರ ಮಾಡಿದರೆ ಶತ್ರುಗಳು ತಾವು ತಾವೇ ನಿಮ್ಮಿಂದ ದೂರವಾಗುತ್ತಾರೆ. ನಾಲ್ಕನೆಯದಾಗಿ, ಶತ್ರುಗಳು ನಿಮ್ಮ ಹೆಸರಿನಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ ಅದನ್ನು ರಿಮೂವ್ ಮಾಡುವುದಕ್ಕಾಗಿ ಈ ರೆಮಿಡಿ ಫಾಲೋ ಮಾಡಿ. ಮನೆಯ ಒಳಗೆ ಕೆಟ್ಟ ಶಕ್ತಿ ಇರಬಹುದಾದ ಸ್ಥಳಗಳಲ್ಲಿ ಸಾಸಿವೆ ಹಾಕಿ. ಸ್ನೇಹಿತರೆ, ನಾನು ಮುಂದಿನ ದಿನಗಳಲ್ಲಿ ಮನೆಯಲ್ಲಿ ಕೆಟ್ಟ ಶಕ್ತಿಗಳು ಇದ್ದರೆ ಹೇಗೆ ಕಂಡುಹಿಡಿಯೋದು ಮತ್ತು ಅವುಗಳ ಪರಿಹಾರಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ನಿಮಗೆ ತಲುಪಬೇಕು ಅಂದರೆ ನಮ್ಮ Angel yubha kannadati ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಗ ನಾನು ಆ ವಿಡಿಯೋ ಪೋಸ್ಟ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತದೆ. ಆಗ ನೀವು ಆ ವಿಡಿಯೋವನ್ನು ವೀಕ್ಷಿಸಬಹುದು. ಕೆಟ್ಟ ಶಕ್ತಿ ಇರಬಹುದಾದ ಸ್ಥಳಗಳು ಅಂದರೆ ಉದಾಹರಣೆಗೆ ಬಾಗಿಲು, ಬಚ್ಚಲು ಕೋಣೆ ಇತ್ಯಾದಿ. ಪ್ರತಿ ಶನಿವಾರ ಸಾಸಿವೆಗೆ ತುಪ್ಪ ಹಚ್ಚಿ ಶತ್ರುಗಳ ಹೆಸರು ಗೊತ್ತಿದ್ದರೆ ಅವರ ಹೆಸರು ಹೇಳಿ, ಇಲ್ಲವೆಂದರೆ ನನ್ನ ಶತ್ರುಗಳು ಮಾಡಿದ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿ ಭೈರವನಾಥ ಎಂದು ಬೆಂಕಿಗೆ ಹಾಕಿ. ಓಂ ಭೈರವಾಯ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿ. ನಿಮ್ಮ ಮನೆ ಶುದ್ಧವಾಗಿರುವುದು, ಶತ್ರುಗಳು ಶಕ್ತಿಗಳ ಕಳೆದುಕೊಂಡು ಸಂಪೂರ್ಣವಾಗಿ ನಿರ್ನಾಮವಾಗುವುದು. ಈ ವಿಡಿಯೋವನ್ನು ಶೇರ್ ಮಾಡಿ. ಇದು ಶತ್ರುನಾಶದ ಮಹಾಮಂತ್ರ. ನಿಮ್ಮ ಪ್ರಾರ್ಥನೆಗಳಿಗೆ, ನಿಮ್ಮ ಶ್ರದ್ಧೆಗೆ, ನಿಮ್ಮ ಜೀವನಕ್ಕೆ ಈ ತಂತ್ರಶಕ್ತಿ ಫಲ ನೀಡಲಿ. ಧನ್ಯವಾದಗಳು.